ನಾವು ಡಿಸ್ನಿಲ್ಯಾಂಡಿಗೆ ಹೋಗ್ತಾ ಇದ್ದೀವಿ. ಆರುಷಿ ಅಂತೂ ಒಂದು ಮಂತಿಂದ ಡಿಸ್ನಿಲ್ಯಾಂಡ್ ಅಂತ ಜಪ ಮಾಡ್ತಾ ಇದ್ಲು. ಇವಾಗ ನೋಡ್ಬೇಕು ಹಂಗೆ.
ಇಲ್ಲಿ ಡಿಸ್ನಿಲ್ಯಾಂಡ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾವು ನೋಡಿ ನಮ್ಮ ಜೊತೆಗೆ ನಿಮಗೂ ಕೂಡ ತೋರಿಸ್ತೀವಿ.
ಇಲ್ಲಿ ವಾಟರ್ ರೈಡ್ಸ್ ಎಲ್ಲ ಇಲ್ಲ.
ಬನ್ನಿ ಹೋಗೋಣ,
ಓ ಕರೆಕ್ಟ್, ಸ್ವಿಮ್ಮಿಂಗ್ ಸೂಟ್ ಇಟ್ಕೊಂಡಿದ್ಯಾ? ನಾ ಇಟ್ಕೊಂಡಿದ್ದಿಲ್ಲ ಬರವ.
ಬೇಡ ಬಿಡು,
ಅಲ್ಲಿ ಸಿಗ್ತೆ, ಅಲ್ಲಿ ಹೆಂಗಾರು ವಾಟರ್ ಆಕ್ಟಿವಿಟೀಸ್ ಇರ್ತಿಲ್ಲ ಹೇಳಿ.
ಎಮರ್ಜೆನ್ಸಿಗೆ ನಾ ಇಟ್ಕೊಂಡಿದ್ದೆ.
ಬನ್ನಿ ಹೋಗೋಣ, ಎಲ್ಲ ಸೇರಿ ನೋಡ್ಕೊಂಡು ಬರೋಣ ಹೇಗಿದೆ ಅಂತ. ಇಲ್ಲಿ ಬಸ್ಸೆಲ್ಲ ನಿಲ್ಲೋ ಜಾಗ
ಹ್ಞೂ
Okay, so this is the tourist bus parking where we are going to be getting down.
ಇದು. tourist bus parking. ಈಗ ನಂಗೆ ಇಳಿಯೋದು ಇಲ್ಲೇ.
Please take whatever you need from the bus.
ಅದು tourist car Parking.
Okay, ये बस ये बस साढ़े छह बजे के ट्रांसफर में जो छह लोग जा रहे हैं होटल उनको लेके जाएगी।
ಹ್ಮ್ ನಂಗಳ ಬಸ್ ಈಗ ಇಲ್ಲೇ ನಿಲ್ಲಲು ಹೊರಟು. ನಾವಿವಾಗ ಡಿಸ್ನಿ ಲ್ಯಾಂಡ್ಗೆ ಬಂದಿದ್ದಾಯ್ತು. ಈಗ ಒಳಗೆ ಏನೇನಿದೆ ಅಂತ ನೋಡಬೇಕು. ಆರುಷಿ ಅಂತೂ ತುಂಬ ಖುಷಿಯಲ್ಲಿದ್ದಾಳೆ. ಆರುಷಿ ಖುಷಿ ಇಬ್ಬರು. ಡ್ರೆಸ್ ಕೂಡ ಪಿಂಕ್ ಹಾಕೊಂಡು ಬಂದಿದ್ದಾಳೆ. ಅದಕ್ಕೆ ನೀಳದಿಬ್ರು ಚಲೋ ಮ್ಯಾಚ್ ಆಗ್ತು, ನನ್ ಸ್ವಲ್ಪ ಮ್ಯಾಚ್ ಆಗ್ತು.
ಅದೆಂತ ನೋಡು, ತಲೆ ಹಾಕಿಂದ
ಬ್ಯಾಗೆಲ್ಲ ಚೆಕ್ ಮಾಡ್ತಾರೆ ಒಳಗೆ ಬಂದ ತಕ್ಷಣ. ಚೆಕಿಂಗ್ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದು.
ಈ ಕಡೆ ಪಾರ್ಕ್.
ಟ್ರಿಪ್ಪಿನ ಎಲ್ಲ ವಿಡಿಯೋನ ಡಿಟೇಲ್ ಆಗಿ ನಿಮಗೆ ಖುಷಿ ಶೇರ್ ಮಾಡ್ತಾಳೆ. ಎಲ್ಲ ಕಡೆನೂ ಅಷ್ಟೇ, ಟ್ರಿಪ್ಪಿಗೆ ಬಂದಿರೋ ಎಲ್ಲ ವಿಡಿಯೋನ ಅವಳ ಹತ್ರನೇ ಡಿಟೇಲ್ ಆಗಿ ವಿಡಿಯೋನ ಮಾಡೋದಕ್ಕೆ ಹೇಳಿದ್ದೀನಿ. ನಾನು ಸುಮ್ಮನೆ ಶಾರ್ಟ್ ಶಾರ್ಟ್ ಅಷ್ಟೇ ನಾನು ಮಾಡ್ತಾ ಹೋಗೋದು. ಯಾಕೆಂದ್ರೆ ಅವಳಿಗೂ ಕೂಡ ಇಲ್ಲಿ ಬಗ್ಗೆ ಎಲ್ಲ ಚೆನ್ನಾಗಿ ನಾಲೆಜ್ ಆಗತ್ತೆ. ನಿಮ್ಗೆಲ್ಲ ಹೇಳಬೇಕು ಅಂದಾಗ ಇನ್ನೂ ಕೂಡ ಜಾಸ್ತಿ ಅವಳು ಗೈಡ್ ಹತ್ರನ ಕೇಳಿ ತಿಳ್ಕೊತಾಳೆ. ಅದಕ್ಕೋಸ್ಕರ ಇಲ್ಲಿ ಟಿಕೆಟನ್ನು ಸ್ಕ್ಯಾನ್ ಮಾಡಿಕೊಂಡು ಒಳಗಡೆ ಬರೋದು ನೋಡಿ. ಇಲ್ಲಿ ಇದೆಲ್ಲ ಬಾರ್ ಕೋಡ್. ಇಲ್ಲಿ ಮೇಕ್ ಮೈ ಟ್ರಿಪ್ನವರು ನಮ್ಮನ್ನ ಡಿಸ್ನಿಲ್ಯಾಂಡ್ ಹತ್ರ ತಂದ್ಬಿಟ್ಟು ಟಿಕೆಟ್ ಕೊಟ್ಟು ಹೋಗಿದ್ದಾರೆ. ಇನ್ನು ಬೆಳಿಗ್ಗೆಯಿಂದ ಸಂಜೆ ಹನ್ನೆರಡು ಗಂಟೆವರೆಗೆ ನಾವು ಆರಾಮಾಗಿ ಎಷ್ಟು ಬೇಕೋ ಅಷ್ಟು ಓಡಾಡ್ಕೋಬಹುದು. ಇಲ್ಲಿ ತುಂಬಾನೇ ಚಳಿ ಆಗ್ತಾ ಇದೆ ಇಲ್ಲಿ. ನಾವು ಬೇಗ ಹೋಗ್ಬೇಕು ಅಂತಂದ್ರೆ ಈವ್ನಿಂಗ್ ಟೈಮಲ್ಲಿ ಆರು ಗಂಟೆಗೆ ಹೋಗ್ಬೋದು ನಾವು, ಇಲ್ಲ ಹನ್ನೆರಡು ಗಂಟೆವರೆಗೂ ಇರ್ಬೋದು. ಫೈರ್ ಎಲ್ಲ ಇದೆ ಅಂತೆ ಒಳಗಡೆ.
ಸುದ್ದಿ ಮಾಡ್ತಿದ್ದೆ ಈಗ ಸರ್.
ಇಲ್ಲೇ ಇದೆಯಾ?
ಹಾಂ, ಇಲ್ಲೇ ಕಾಯ್ಕತಿ ಇದೆ. ಮುಂದೆ ಹೋದ್ರೂ ಚಾನ್ಸ್ ಸಿಕ್ಕಿದ್ದಿಲ್ಲ, ಬರೋಕ್ಕಾಗೈತು.
ನಾ ಎಂತಕ್ಕೆ ಅಂದ್ರೆ ಒಂದೇ ಕ್ಯೂ ಅಲ್ಲ, ಒಂದೊಂದು ಕ್ಯೂದಲ್ಲಿ ಎಷ್ಟು ಜನ ಇತ್ತು ಅಷ್ಟು ನಿಲ್ಸ ಕಾಣುತ್ತೆ, ಸ್ಟಾಪ್ ಮಾಡ್ಬಿಟ್ಟು.
ಇದು ಹೈಪರ್ ಸ್ಪೇಸ್ ಮೌಂಟೇನ್ ರೈಡಿಗೆ ಹೋಗ್ತಾ ಇದೀವಿ. ಹ್ಮ್
ಆ ನೀರಿನ ಸ್ಮೆಲ್ ಎಷ್ಟು ಚೆನ್ನಾಗಿ.
ಹೆಂಗಿರುತ್ತೆ
ಲೋಯಿನ್ಸ್ ಇಲ್ಲ, ಇದು ಅಂತ ಏನು ಫಾಸ್ಟ್ ಇಲ್ಲ.
ರೋಲರ್ ಕೋಸ್ಟರ್ ಟೈಪ್ ಅಲ್ಲ.
ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ ಬರ್ತಾ ಇದ್ದಪ್ಪ,
ಅದೇ ಮಜಾ ಆಗ್ತು ನೋಡಲೆಲ್ಲ.
ಒಬ್ಬೊಬ್ರು ಒಂದೊಂದು ನವನಿ.
ನಾವಿಲ್ಲಿ ಅವ್ರು ಕೊಟ್ಟಿರೋ ಪೋಹ ತಿಂತಾ ಇದ್ದೀವಿ ಮಧ್ಯಾಹ್ನ ಊಟಕ್ಕೆ. ಇಲ್ಲಿ ಒಂದ್ ಕಡೆ ಕುತ್ಕೊಂಡಿದೀವಿ.
ಒಂದ್ ಕಡೆ ಲೈನಲ್ಲಿ ಹೋಗಿದ್ವಿ ತುಂಬಾ ದೂರದವರೆಗೆ, ಆಮೇಲೆ ಲಾಸ್ಟ್ ಇನ್ನೇನು ಒಳಗಡೆ ಹೋಗ್ಬೇಕು ಅನ್ನೋವರೆಗೆ ಕ್ಲೋಸ್ ಮಾಡ್ಬಿಟ್ರು.
ಟೆಕ್ನಿಕಲ್ ಇಶ್ಯೂ ಅಂತ ಕ್ಲೋಸ್ ಮಾಡಿಬಿಟ್ರು. ಫುಲ್ ಬೇಜಾರಾಗ್ಬಿಡ್ತು. ರೋಲರ್ ಕೋಸ್ಟರ್ ಇಲ್ಲಿ ಪಾಪ್ಕಾರ್ನ್ ಮತ್ತೆ
ಇಲ್ಲಿ
Coke
coke ತಾನೆ. ಎಷ್ಟು ಎಷ್ಟು ಯೂರೋಸ್ ಅದು?
eight
Eight euros,
ಎರಡು ಸೇರಿ ಏಟ್ ಯೂರೋಸ್ ಅಂತ
seven twenty rupees.
medium size popcorn.
ಸಣ್ಣ.
ಫೈವ್ ಸ್ಟಾರ್ ಸಂಗಡ ಫೋಟೋ ಬೇಕಾದ್ರೆ ದುಡ್ಡು ತಗೋ.
ಅದಕ್ಕೆ ಇನ್ನೊಂದು ಲಾಕ್ ಎಲ್ಲ ಮಾಡಲ್ಲ. ಅಯ್ಯಪ್ಪ,
ಮತ್ತೆ ಯಾರು ಒಳಗೆ ಒಪ್ಪಲಾಗ ಅಳ್ಳು ಲಾಕ್ ಮಾಡಿದ್ದ.
ಅಷ್ಟೇ.
ಎಲ್ಲಿ ಅಂತೆಂತ ಇದ್ದಳು ಕತ್ಲೆ. ಇಷ್ಟೊತ್ತುವರೆ ಕ್ಯೂದಲ್ಲಿ ನಿಂತು ನಿಂತು
ನಾನಂತೂ ಗೇಮ್
ಇವತ್ತಂತೂ ದಿವಸ ಸರಿ ಇಲ್ಲ ಇವತ್ತು.
ಅಲ್ಲ, ಇಷ್ಟೊತ್ತು ಕ್ಯೂದಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಈಗ ತಂದು ಕೂಡ ಹಾಕ್ಕೊಟ್ಟ.
ನಂದು ಆರ್ಕೇಡ್ ಅನ್ಕೊಂಡಿದ್ದೆ, ಆ ಆರ್ಕೇಡ್ಗೆ ಹೋಗ್ಲಕ್ಕಾಯ್ತು ನಂಗೆ.
ಕೆಳಗಪ್ಪ, ಇನ್ನು ನಡ್ಕೊಂಡು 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 ಹೋಗ್ಬಿಡುವ. ನಾವು ಇಲ್ಲಿ ವಿಲೇಜ್ ಸೈಡ್ ಹೋಗ್ತಾ ಇದ್ದೀವಿ. ಡಿಸ್ನಿಯಲ್ಲಿ ಪಾರ್ಕ್, ಸ್ಟುಡಿಯೋಸ್ ಮತ್ತು ವಿಲೇಜ್ ಇದೆ. Village free of cost. ಅಲ್ಲಿ ಕೆಫೆ, ಫುಡ್ ಕಾರ್ಟ್ಸ್ ಇದೆಲ್ಲ ಇರುತ್ತೆ. ಮತ್ತು ಏನಾದ್ರು ಪರ್ಚೇಸಿಂಗಿಗೂ ಕೂಡ ಸಾಫ್ಟ್ ಟಾಯ್ಸ್ ಎಲ್ಲ ಇರುತ್ತೆ. ಸೊ ನೋಡ್ಕೊ ಬರೋಣ. ಹರ್ಷಿ, ಇಲ್ಲಿ ನೋಡು, ಎಲ್ಲ ಕಡೆ ಸ್ಯಾಂಡು. ಇದು ಸ್ವಲ್ಪ ಅಲಾದಿನ್ ಸೆಟ್ ಇದ್ದಂಗಿದ್ದು, ಅಲಾದಿನ್ ಅಡ್ವೆಂಚರ್ ಲ್ಯಾಂಡ್.
ಎಷ್ಟು ನಡೆದ್ರು ನಡೆದೇ ಮುಗೀತಿಲ್ಲ ಇಲ್ಲಿ.
ಅಲ್ಲಿ ರಾಶಿ ದೊಡ್ಡಕ್ಕಿದ್ದಾಡಲ್ಲ. ಒಂದ್ ಈ ಜಸ್ಟ್ ಪಾರ್ಕ್ ಕಂಪ್ಲೀಟ್ ಮಾಡಲೇ ತ್ರೀ ಫೋರ್ ಡೇಸ್ ಬೇಕು ಮಿನಿಮಮ್, ಮ್ಯಾಕ್ಸಿಮಮ್ ಅಷ್ಟೇ.
ಮೂರು ನಾಲ್ಕು ದಿವಸ ಓಡಾಡಿದ್ರು. ಹ್ಮ್ ಜೋರಾಗಿ ಓಡಾಡ್ಕೊಂಡು
ಹಾ ನೋಡು, ಒಂಟೆ ಎಲ್ಲ ಇದ್ದು.
ಒಳಗಡೆ ಹೋಗ್ತಾ ಇದೆ. ಎಂತ ಇದು ನೋಡ್ಕೊ.
ಇದು ವಿಲೇಜ್. ಇದು ಕಾಫಿ ಮತ್ತೆ ಡ್ರಿಂಕ್ಸು, ಫುಡ್ಡು ಎಲ್ಲ ಇದೆ. ವಾ, ಓ, ಇದೆಲ್ಲ ಸುಮ್ಮನೆ ಲೈಕ್ ಫೋಟೋ ಗಿಟಕ್ಕೆ. ನಾನು ಅಮ್ಮ ಏನು ವಿಲೇಜಲ್ಲೇ ಇದ್ವಿ. ಒಂದು ಪೈರೇಟ್ಸ್ ಆಫ್ ಕೆರೆಬಿಯನ್ ಅನ್ನೋ ರೈಡಿಗೆ ಹೋಗಿದ್ವಿ. ಅದು ಆ್ಯಕ್ಚುಲಿ ನಮಗೂ ಗೊತ್ತಿರಲಿಲ್ಲ ಅದು ಒಳಗೆ ರೈಡ್ ಇದೆ ಅಂತ. ಸುಮ್ಮನೆ ಒಳಗೆ ಗುಹೆ ನೋಡ್ಕೊಬರೋಣ ಅಂತ ಹೋಗಿದ್ದಾಗಿತ್ತು. ನಾನು ಸೆಕ್ಯೂರಿಟಿ ಹತ್ರ ಕೇಳಿದೆ ರೈಡ್ ರೈಡ್ ಏನಾದ್ರು ಇದೆಯಾ ಅಂತ. ಅವ್ರು ಇದೆ ಅಂದಿದ್ರು. ಬಟ್ ಅಮ್ಮ ಇಲ್ಲ ಸುಮ್ಮನೆ ಬಕ್ರಾ ಮಾಡ್ತಾರೆ, ಹೈಪರ್ ಸ್ಪೇಸಲ್ಲೂ ಹಾಗೆ ಆಯಿತು, ಆಮೇಲೆ ಎಂಡಿಂಗಲ್ಲಿ ಏನೂ ಸಿಗಲ್ಲ ಅಂತಿದ್ರು. ಇಲ್ಲಿ ಆರುಷಿ ಮತ್ತು ಅಪ್ಪ ಇಲ್ಲಿ ಕ್ಯಾರೆಕ್ಟರ್ಸ್ ಇದೆಲ್ಲ ಡ್ಯಾನ್ಸ್ ಶೋ ನೋಡೋಕ್ಕೆ ಅಂತ ಬಂದಿದ್ರು. ಆರುಷಿಗೆ ತುಂಬ ಇಷ್ಟ ಇದೆಲ್ಲ ಕ್ಯಾರೆಕ್ಟರ್ಸ್ ಅಂದರೆ.
ನಾನಿಲ್ಲಿ ಚಾರ್ಜರ್ ಹಾಕೋಣ, ಇಲ್ಲೊಂದು ಚಾರ್ಜರ್ ಇತ್ತು, ಅದಕ್ಕೆ ನಾನಿಲ್ಲಿ ಕೂತ್ಕೊಂಡಿದ್ದೀನಿ ಚಾರ್ಜರ್ ಹಾಕೋಣ ಅಂತೇಳಿ. ಚಾರ್ಜ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ ಬೆಳಿಗ್ಗೆಯಿಂದ ವಿಡಿಯೋ ಮತ್ತೆ ಫೋಟೋ ಅಂತೇಳಿ, ಅದಕ್ಕೆ ಚಾರ್ಜ್ ಮಾಡೋಣ ಅಂತೇಳಿ ಇಲ್ಲೊಂದು ಕಾರ್ನರ್ ಅಲ್ಲಿ ಕೂತ್ಕೊಂಡಿದ್ದೀನಿ. ಎರಡೆರಡು ಲೈನ್ ಆಗಿದೆ ನೋಡಿ ಇಲ್ಲಿ ಐಸ್ ಕ್ರೀಮ್ ತಗೊಳ್ಳೋದಿಕ್ಕೆ ಅಂತೇಳಿ, ಅಷ್ಟು ದೊಡ್ಡ ಕ್ಯೂ ಇದೆ. ನೋಡಿ, ಒಳ್ಳೆ ಹಕ್ಕಿ ಗೂಡಿನ ತರ ಮಾಡಿದ್ದಾರೆ ಅಲ್ಲಿ.
And finally we are here. Oh, this is nice. ಹಾಂ
ಇದು ಮುಚ್ಕೊಂಡು ಪಾರ್ಕಿಗೆ ಹೋಗ್ದು ಬೇಡ, ರೋಲರ್ ಕೋಸ್ಟರ್ಗೆ ಡೈರೆಕ್ಟ್.
ಹಾಂ ಓಕೆ.
ಪಾರ್ಕ್ ಇದ್ರಕ್ಕಿಂತ ಬೋರ್.
ಓ ಸರಿ, ಅಮ್ಮ ಬರಲಿ.
ಇಲ್ಲಿ ಜಂಪ್ ಮಾಡು ಅಮ್ಮ.
ಜಂಪ್. ಸರಿ ಸರಿ, ಸ್ವಲ್ಪ ದೂರ ಹತ್ರ ಬೇಡ, ವಿಡಿಯೋ ಮಾಡಲು ನೋಡ್ತಿದ್ದೆ.
ಓ
ಜಂಪ್ ಅಮ್ಮ, ಜಂಪ್ ಜಂಪ್.
ಹಂಗೆ
ಸೈಡ್ ಸೈಡ್ ಅಕ್ಕ ಜಂಪ್ ಸಂಬಡಿ ಗಿಡಿ.
ಅರ್ಷಿ ಆ ಕಡೆ ಮುಖ ಈ ಕಡೆ ಜಂಪ್ ಮಾಡು. ಫುಲ್ ಸೇತುವೆನೆ ಅಲ್ಲಾಡ್ತು. ಈ ಕಡೆ ಎಲ್ಲ ನೀರು ಇದು ಎಲ್ಲ ಇದೆ. ಕೆರೆಯಲ್ಲಿ ಬೀಳಿಸ್ಬಿಡುವೆ ನನ್ನ ಮೊಬೈಲ್ನ. ಇಲ್ಲೊಂದು ಬೋಟ್ ಲಡ್ಡಾಗೋಯ್ದಕ್ಕು. ಮಾಡ್ರಿ ಜಂಪು.
ಪಾಪ
ಪಾಪುನು ಜಂಪ್ ಮಾಡ್ತಿದ್ದು.
ಈ ಬ್ಯಾಗ್ ತಗೊಂಡು
ಮಳೆ ಬಪ್ಪಲೆ, ಅದೇ ಮಳೆ ಬತ್ತು ಈಗ, ಗುಡುಗು ಸಿಡ್ಲು ಮಿಂಚು ಎಲ್ಲ ಆಗ್ತಾ ಇದ್ದು.
ಅಮ್ಮ, ರೇನ್ಬೋ.
ಎಲ್ಲೇ ರೇನ್ಬೋ?
ಅಲ್ಲಿ ಅಲ್ಲಿ ಕ್ಯಾಸಲ್ ಹತ್ರ. ವಾ, ರೇನ್ಬೋ ಇದು.
ಹೌದಲ್ಲೇ, ಮಸ್ತ್ ಕಾಣಿಸ್ತಾ ಇದ್ದು.
ಕ್ಯಾಸಲ್ ಹತ್ರನೇ ಇತ್ತು ಅದು. ಕ್ಯಾಸಲ್ ರೌಂಡ್ ಆಗ ಮಸ್ತ್. ಅಲ್ಲಿ ಹೋಯ್ತು. ನಾನು ಆ ಕ್ಯಾಸಲ್ಗೆ ಹೋಯ್ತು. ಕಲರ್ಫುಲ್ ಕಲರ್ಫುಲ್ ಅದ್ರಲ್ಲಿ ಬರೀ ಶಾಪ್, ರೆಸ್ಟೋರೆಂಟ್, ಶಾಪ್, ಕೆಫೆ.
ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ಮತ್ತೊಂದು ಡಿಸ್ನಿ ವಿಡಿಯೋ ಜೊತೆ ನಿಮ್ಮನ್ನು ಸಿಗ್ತೀವಿ. ಅಲ್ಲಿ ತನಕ ಬಾಯ್ ಬಾಯ್.